ಮರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರಿ ಕುಡುಕರದ ನಿಮ್ಮ ಮನಿತನ, ಬರಿ ಕುಡುಕರದ ನಿನ್ನ ಮನಿತನ. ಕುಡುಕಂತ ನನ್ನ ಮರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರಿ ಕುಡುಕರದ ನಿಮ್ಮ ಮನಿತನ, ಬರಿ ಕುಡುಕರದ ನಿಮ್ಮ ಮನಿತನ.
ಕಲ್ಕೊಂಡಿ ಕೆಟ್ಟ ಚಾಳಿ, ನೀ ಹಗ್ಗ ತಿನ್ನೋದು ಬಿಡವಲ್ಲಿ. ಕಲ್ಕೊಂಡಿ ಕೆಟ್ಟ ಚಾಳಿ, ನೀ ಹಗ್ಗ ತಿನ್ನೋದು ಬಿಡವಲ್ಲಿ. ಮಂದ್ಯಾಕ ಚುಚ್ಚದಾರ ನಾ ನೋಡಿನಿ ಹೊಲದಲ್ಲಿ. ಬಿಡವಲ್ಲಿ ಬಿಡವಲ್ಲಿ ಊರ ನನ್ನ ಬಿಡವಲ್ಲಿ. ಹಿಡಿವಲ್ಲಿ ಹಿಡಿವಲ್ಲಿ ಊರ ಅಕಿನರ ಹಿಡಿವಲ್ಲಿ.
ತಕ ತಕ ಕುಣಿತೈತಿ ನನ್ನ ಕುದುರಿ, ಹಂಗ್ಯಾಕ ನಿಂತಿ ಹುಡುಗಿ ನೀ ಬೆದರಿ, ತೋರಿಸಬ್ಯಾಡ ನಿನ್ನ ಕೆಂಪು ಗಗರಿ, ನೋಡಿದ್ರ ಬಿಡುದಿಲ್ಲ ನನ್ನ ಕುದುರಿ. ತಕ ತಕ ಕುಣಿತೈತಿ ನನ್ನ ಕುದುರಿ, ಹಂಗ್ಯಾಕ ನಿಂತಿ ಹುಡುಗಿ ನೀ ಬೆದರಿ, ತೋರಿಸಬ್ಯಾಡ ನಿನ್ನ ಕೆಂಪು ಗಗರಿ, ನೋಡಿದ್ರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿಸಿ ಫ್ಯಾಷನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿಸಿ ಫ್ಯಾಷನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಹಿಡ್ಸಿನಿ ಟೆನ್ಷನ್ನ.
ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಆಗತೀದಿ ಹುಡುಗಿ ಹೈರಾಣ. ಆ ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಾಗ ಅನ್ನ. ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಾಗ ಅನ್ನ. ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಆಗತೀದಿ ಹುಡುಗಿ ಹೈರಾಣ. ಆ ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಂಗ ಅನ್ನ.
ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ.
ಮಾಡಬೇಡ ನೀ ಹಿಂಗ ಡೌಲ, ಆಗುದಿಲ್ಲ ನಾನು ಮಳ್ಳ. ಮಾಡಬೇಡ ನೀ ಹಿಂಗ ಡೌಲ, ಆಗುದಿಲ್ಲ ನಾನು ಮಳ್ಳ. ಇಲ್ಲಿ ಬ್ಯಾಡ ಕೂಡಿದ ಮಂದ್ಯಾಗ. ಓಯ್, ಬತ್ತೇನು ಹೊಳಿ ದಂಡ್ಯಾಗ, ಇಲ್ಲಿ ಬ್ಯಾಡ ಕೂಡಿದ ಮಂದ್ಯಾಗ, ಬತ್ತೇನು ಪಲ್ಲದರ ಗಾಡ್ಯಾಗ.
ಲಂಗದೋನಿ ಉಟ್ಟ ಹುಡುಗಿ ನಿಂದ್ರವಲ್ಲಿ ನೆಲದ ಮ್ಯಾಲ, ತಳ್ಕು ಪಳ್ಕು ಎಬ್ರು ನೀನು ಹೊಂಟಿಯಲ್ಲ, ನಿನ್ನ ಚಿತ್ತದಾಗ ಆಗಿ ನಿಪ್ಪಾಗಲ್ಲ. ಈ ಊರ ಹುಡುಗರು ಕಣ್ಣ ನೋಡ ನಿನ್ನ ಮ್ಯಾಲ,
ಹೌದಾ?
ತಗ್ಗಿ ಬಗ್ಗಿ ನೋಡುದಾತು ತೆಗ್ಗಿನ ಮನಿಗಿ.
ಹಾ ಹಾ,
ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಪಾಪ ಹೇಳ್ತೀನಿ.
ಲಂಗದವನಿ ಉಟ್ಟ ಹುಡುಗಿ ನಿಂದ್ರವಲ್ಲಿ ನೆಲದ ಮ್ಯಾಗ, ಲಂಗದವನಿ ಉಟ್ಟ ಹುಡುಗಿ ನಿಂದ್ರವಲ್ಲಿ ನೆಲದ ಮ್ಯಾಗ, ದಂಗಡ ದಂಗಡ ತೋರಿಸ್ಕೊತ ಹೊಂಟಿಯಲ್ಲ, ನನ್ನ ಚಿತ್ತದಾಗ ಆಗಿ ಒದಿದಾಕಲ್ಲ. ಊರನ ಹುಡುಗರು ಕಣ್ಣೆಲ್ಲ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹೌಸ್ಫುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಬರ್ರಿ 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 ಬರ್ರಿ, ಯಾರಿಗೆ ಬೇಕು ಬಾಳೆಹಣ್ಣು ಬಡ ಬಡ ತಗೋಬರ್ರಿ. ಹುಡುಗರೆಲ್ಲ ನಿದ್ದೆಗೆಟ್ಟ ಪಾಪ ಹೊಟ್ಟೆ ಹಸ್ಕೊಂಡವೇನ, ತಗೋಬರ್ರಿ. ಅಯ್ಯೋ ಅವ್ನು ಇದ್ಯಾವಲೇ ತಿರುಬಾಯಿ ಗಂಡ್ಸು ಹಾದಿ ಮೇಲೆ ಹೋಗ್ ಬರೋ ಹೆಂಗಸರಿಗೆಲ್ಲ ಹೋಗಿ ಬಿಟ್ಕೊಂತ ಹಂಗ ನಿಂತೈತಲ್ಲ.
ಬರ್ರಿ.
ಓಯ್ ದೋಸ್ತ, ಸ್ವಲ್ಪ ದಾರಿ ಬಿಟ್ಟು ನಿಂತ್ರೆ ನಿನಗೆ ಎಷ್ಟು ಹೋಗಿ ಬಿಡ್ಬೇಕು ಅನ್ಸುತ್ತೆ. ಬಿಟ್ಕೋ, ದಾರಿ ಬಿಟ್ಟು ಸರಿ ಮೊದಲ.
ಬರ್ರಿ ಬಾಯಾರ, ಈಗ ಬಂದ್ರೇನ ಬರ್ರಿ. ಅಲ್ರಿ, ನಾ ಖರ್ಚು ಮಾಡಿ ಸೇದಿದ ಹುಗಿ ನಿಮ್ಮ ಮೈ ತುಂಬ ಸುತ್ಕೊಂಡೈತ್ ತಂದಿರಲ್ಲ, ಇಲ್ರಿ. ಇಷ್ಟ ತಲೆ ಮ್ಯಾಗ ಬುಟ್ಟಿ ಇಟ್ಕೊಂಡ ಗಟ್ಟಿ ಜೀವ ಮಾಡಿ ದಿಟ್ಟ ಹೆಜ್ಜೆ ಹಾಕೋತ ಸರ್ಕ್ ಬರ್ಕತ್ತೇಳಿ ಯಾಕಡೆ ಹೊಂಟ್ರಿ?
ಓಯ್, ನಮ್ಮ ಸಾವ್ಕಾರ ಹೊಲ್ದಾಗಿನ ಬೆದರೋ ಗೊಂಬಿ ಅಂತವನ ಹರ್ನಾಳಿ ಅಂತ ಚೊಣ್ಣ ಹಾಕೊಂಡು, ಎಟ್ಟಿ ಮಣ್ಣಿ ಅಂತ ಮಣ್ಣು ಅದಕ್ಕೆ ಮೆತ್ತಕೊಂಡು ಈ ಮಣಿ ಸಿಗರೇಟ್ ಸೇರ್ಕೋತ ರಸ್ತಾದ ಮೇಲೆ ನಿಂತಿಯಲ್ಲ, ಮೊದಲಕ ದಾರಿ ಬಿಟ್ಟು ನಿಂದ್ರೋದ್ ಕಲಿ.
ಬಾಯಿ ಒಳಗಿನ ಸಟ್ಟು ಉಚ್ಕೋ ಬಂಗಾರಿ ಬ್ಯಾಡ ಅಂದಂಗಲ್ಲ.
ಬಿಡುತ್ತಾರನ ಮತ್ತೆ ಈ ನಮೂನಿ ಮಾಡಿದ್ರ.
ಅಪ್ಪಿ ತಪ್ಪಿ ಅಲ್ಲಿ ಇಲ್ಲಿ ಎಲ್ಲಾರ ಕೈ ಹಾಕಿದಿ ಅಂದ್ರ ಕುತ್ನ್ಯಾಗಿನ ಹಾವು ಬಂದ್ ಕಡ್ದಂಗ ಆಕತ್ ನೋಡ ಮತ್ತ.
ಹಾ, ಅಯ್ಯ ನಿನ್ನ ಹೂತನ್ಯಾಗಿನ ಹಾವ.
ಅದ ಅಂತೀನಿ, ಎಂತೆಂತ ಹಾವು ನೋಡ್ರಕ್ಕಿಲ್ಲ ನಾವು. ನೀವು ಇದು ಹುತ್ತನ್ಯಾಗಿನ ಹಾವು ನೋಡಿ ಈ ನಮೂನಿ ಒದ್ದಾಡಕತ್ತತಿ. ಚಿನಿಗೆ ಹಾವು ನೋಡಿದ ಮಕ್ಕಳು ನಾವು, ಎಂತೆಂತ ಹೆಬ್ಬಾವನ ಕಾಲಾಗ ಹಾಕಿ ಕಚ್ಚ ಪಚ್ಚ ತುಳಿದ ಮಕ್ಕಳು ನಾವು.
ಅಂದಂಗ ಬಂಗಾರಿ,
ನಾನು ಹುತ್ತನೇನ ಹಾವಿನ ಸುದ್ದಿ ಹೇಳಕ್ ಬಂದಾನ.
ಅಂದಂಗ ಬಂಗಾರಿ, ಈ ನಿನ್ನ ರೇಟ್ ಅಲ್ಲಲ್ಲ, ಈ ಬುಟ್ಟಿ ಒಳಗಿನ ಬಾಳಿನ ರೇಟ್ ಏನು?
ಬಾಯಿ ಎಳಕಿಸ್ ಬಾಯಿ. ಓಯ್, ಬಾಳೆಹಣ್ಣಿನ ರೇಟ್ ಬರೇ ಮುಟ್ಟಿದ್ರೆ 3 ರೂಪಾಯಿ ಆಗುತ್ತೆ.
ಮುಟ್ಟಿದ್ರ 3 ರೂಪಾಯಿ ಅಲ್ಲ ಬಂಗಾರಿ, ನಾ ಕೈ ಇಟ್ನಿ ಅಂದ್ರ 6 ರೂಪಾಯಿ ಆದ್ರೂ ಬಿಡು ಪೈಕಿ ನಾ ಅಲ್ಲ ಅಲ್ಲ.
ಗಣಮಗನ, ಮೊದಲ ಕೈ ನಿನ್ನ ಪಾವು ಕಿಲೋ ದೇಹಕ್ಕ ಒಂದಿಷ್ಟು ತಿಂದು ತಿಂದು ಕಂಡ ಬೆಳೆಸ್ಕೋ, ಆಮೇಲೆ ನನಗೆ 6 ರೂಪಾಯಿ ಕೊಟ್ಟು ದಾನ ಶೂರ ಕರ್ಣ ಆಗಾಕಂತಿ.
ಅಲ್ಲಿ ಬಂಗಾರಿ, ತಿರ್ಗಾ ಮುರುಗಾ ಮಾತಾಡಿದ್ರು ಖಾಲಿ ಜಾಗಕ್ಕ ಬರ್ತಿ ಇಲ್ಲಿ. ನನಗೆ ಏನಾಗೈತಿ?
ಹೌದ್ ಮತ್ತೆ. ಹ, ಏ ಎಲ್ಲಾದ್ರಾಗ
ನಾ ಎದರಾ ಕಮ್ಮಿ ಅದನು? ಸುಮ್ಮ ಇದೊಂದು ಏನೋ ಈಗ ಬರುವಾಗ ಸಿಗರೇಟ್ ಹಿಡ್ಕೊಂಡ್ ಬಂದನ, ಆದ್ರೂ ಅದನ್ನು ಬಿಟ್ಟ ಬಿಟ್ಟು ನೋಡಲ್ಲ,
ಆಗಿ ಆಗಿ ಬಿಟ್ಟು ಬಿಡಬೇಕು.
ಲೇ ಮಾಸ್ತರ, ಯಾಕ್ಲೇ ಅರಿದ ಹೆಣ್ಣು ನೋಡಿ ನುಚ್ಚು ಕಡೆಗೆ
ಬಿಟ್ಟ ಬಿಟ್ಟು ನೋಡಲ್ಲ. ಹಾ
ತೀರ್ತೇನೆ ಅಲ್ಲ,
ಬ್ಯಾಚನ್ ಹಾಲು ಹಾಕಿ ಏನ ನಡ್ಸಿಲ್ಲ ಮಗನ?
ಬಾರಪ್ಪ ಊರ್ ಮಗನ ಬರ್ಮ, ಈಗ ಬಂದನ ಬಾ.
ಏ ಯಾರ ತಿಳ್ಕೊಂಡಿ ಲೇಕಿನ?
ಅಲ್ಲ, ಆಕೆ ಯಾರ ಅಂತೇಳಿ ಮೊದಲ ತಿಳಿದು ಮಾತಾಡ, ಹಂಗ ಮಾತಾಡಕ್ ಹೋಗ್ಬೇಡ.
ಲೇ ವೆಂಕ್ಯ, ಆಕಿ ನಮ್ಮ ಸಾವುಕಾರ ಮನ್ಯಾಗ ಆಳದ್ರ ನಾವು ಅವ್ರು ಕೂಡಿ ಒಂದ ಮನ್ಯಾಗ ಕೆಲಸ ಮಾಡ್ತೀವಿ ಲೇ ಮಾಸ್ತರ.
ಕೆಲಸ ಮಾಡ್ತೀವಿ, ಕೆಲಸ ಮಾಡ್ತೀವಿ ಅಲ್ಲ, ಯಾರ ಹೆಸರು
ಅಲ್ಲೋ ಬರ್ಮ, ಇಷ್ಟ ದುಡ್ತಿದ್ದಕ್ಕೆ ಇಷ್ಟು ಹೊಯ್ಕೊಳಕತ್ತಿಯಲ್ಲ ಈ ಹುಡುಗಿ. ಇಷ್ಟ ಇದ್ದಾಗ ನನ್ನ ಜೋಡ ನನ್ನ ಕೈಯಾಗ ಸಾಲಿ ಕಲತ ನನ್ನ ಮುಂದೆ ದೊಡ್ಡಾಕೆಯಾಗಿ ಈಗ ಈಗ ದೊಡ್ಡ ಇದಾಗಿ ನಿಂತಾಳ ಇಲ್ಲಿ.
ಈಕೆ ದೊಡ್ಡ ನಿಂತಾಳತ್ತೆ, ನಾ ತೆಬ್ಸ್ಕೊಂಡ್ ಹೊಂಟನ ಮಾಸ್ತರ. ಹುಚ್ಚ ಮಾಸ್ತರ, ನಿಂದೇನ ಚಸ್ಮಾ ತಗದೇನ ಮೊಣಕಾಲ್ ತುರುಕ್ಲೆ ನಿನ್ ಕಣ್ಣಾಗ?
ಏ ತುರ್ಕೆ ಬಿಡ,
ಅಲ್ಲ. ನೀವಿಬ್ರು ಯಾಕಿಷ್ಟು ಹೊಡೆದಾಡಿ ಸಾಯಾಕತ್ತೀರಿ? ನೀವಿಬ್ರು ನಿಜವಾಗ್ಲೂ ಗಂಡಸ ಆಗಿದ್ರ, ನಿಮ್ಮ ಅಪ್ಪನ ಮಕ್ಕಳ ನೀವಾಗಿದ್ರ, ನಾ ಒಂದು ಕೆಲಸ ಹೇಳ್ತೀನಿ, ಆ ಕೆಲಸ ಯಾರು ಮಾಡಿ ಮುಗಿಸ್ತೀರಿ ಅವರ ನಿಜವಾದ ಗಂಡಸು.
ಏ ಒಂದ್ ಯಾಕೆ ಹತ್ತೇಳ ಬಂಗಾರಿ?
ದೋಸ್ತ ನಿಂದ
ಏನತ್ತಿ ಅದಕ್ಕೂ ಹೂಣ ನಾವು.
ಹೌದಾ?
ನೀ ಸಮುದ್ರ ತೊಗೊಂಬಂದಿಲ್ಲ ಹೊಳ್ಯಾಗ ಹಾಸಂದ್ರ ಹಾಸ್ತನ.
ಅವ್ವ
ನಾವು ಸಮುದ್ರ ಅಟ್ಟ ಯಾಕ ನೀ ಹ್ಞೂ ಅಂದ್ರ ಅದನ್ನ ತೊಗೊಂಬರ್ತಾನ ಪರ್ವತನ,
ಪುಣ್ಯ ಮುಂದಿಂದ ಹೇಳ್ದೆ ಇಲ್ಲಿಕ ನನ್ನ ಎದೆ ದಸ್ತಕ್ಕಂದಿತ್ತು, ಅದನ್ನ ಅಂದ್ಕೊಳ್ಳಿ ನೀ ಯಾವ್ದಂತ ಹಾಕೊಂಟಿ ಅಂತೇಳಿ ನೀ ಅದನ್ನ ತರೋದು ಬೇಡ, ನೀನು ಸಮುದ್ರ ಇಲ್ಲಿ ಹರ್ಸೋದು ಬೇಡ. ನಾನು ಒಂದು ಸೀರೆ ಕೊಡ್ತೀನಿ, ಅದನ್ನ ತಗೊಂಡೋಗಿ ಸಟ್ನ ಹೊಳಿಗೆ ಹೋಗಿ ಯಾವ ಒಗದ್ ಹಾಕಿ ಒಣಗಿಸಿ ಮಡ್ಚ್ಕೊಂಡು ಬರ್ತೀರೋ ಅವರಿಗೆ ನಾವು ಹೋಗಿ.
ಲೇ ಮಾಸ್ತರ, ಗಟ್ಟಿ ಹಂಗ ಹಿಡ್ಕೊಲಿ ನೀ ಕೈ ಬಂದ್ಲಕನ.
ನೀನೇ ಹಿಡ್ಕೊಂಬಿಡು ಮರ.
ಯಾಕಂದ್ರೆ ಹೊಳ್ಯಾಗ ನೀರು ಬಂದತಿ, ಪಾಟ್ನ ಹೋಗಿ ಸೀರೆ ಹೋಗ್ಕೊಂಡ್ ಬಂದ್ಬಿಡ್ತಾನ.
ನಾ ಹೇಳುವಲ್ಲಪ್ಪ.
ಇದ ಅಲ್ಲ ಮನ್ಯಾಗಿನ ಸೀರೆ ಹೇಳಿದ್ದು, ಮಕ್ಳು ಹಂಗ ಬಿಟ್ಟು ಪಿಕ್ಚರ್ ಶೋ ನೋಡಕ ಹೊಂಟ್ರ ಹಂಗ.
ಸಡ್ಲ್ ಬಿಟ್ರೆ ಬಕೆಟ್ ತೊಗೊಂಡ್ ಹೊರಸ ಕಳ್ಸಾಕಿನ ಈಕೆ ಹೊಳಿಗೆ.
ಹೌದ್ ಮಕ್ಕಳ, ನೀವು ಭಾರಿ ಅದ್ರಿ ಬಿಡ ಹಂಗಾರ. ಮತ್ತೆ ಆಗ್ತಾರ ಹಂಗಾರ ಸುರ ಹಚ್ಕೊಲಿ,
ಅಲ್ಲ, ಇದಾಗೋದು ಮತ್ತೇನಾರ ಮುಂದಿನ ಒಂದು ಸುರು ಹಚ್ಕೊಳ್ಳೋದು.
ಹಚ್ಕೋ ಹಂಗಾರ. ಹಾ.